ಹಲೋ.
ಹೇಳ್ರಿ ಸರ್.
ಏನಾಯ್ತು ರೀ?
ಅದ 330 ಕುರಿ ಇದ್ವು ರೀ.
ಹಾಂ.
130 ಉಳ್ದಾವ ನೋಡ್ರಿ ಅಷ್ಟ ಕುರಿ, ಮತ್ತು ಅವು ಸವರ್ದ ಕುರಿ ಜಾಸ್ತಿ ಹೋಗ್ಯಾವ.
ಹಾಂ, ಅಂದ್ರೆ ಕಳವಾಗ್ಯಾವ, ಎಲ್ಲಾರ ಹೋಗ್ಯಾವ ಅವು?
ಇಲ್ರಿ ಇಲ್ರಿ, ಕಳವಾಗ್ಯಾವ ರೀ.
ಹ್ಞೂ ಹ್ಞೂ ಹ್ಞೂ.
ಹೆಂಗ ಬಲಿ ಹೆಂಗೆ ಬಡ್ದೀವಿ ಅಲ್ರಿ, ಹಂಗೆ ಬಲಿ ಐತ್ರಿ. ಏನು ಕಿತ್ತಿಲ್ಲ ಬಿಟ್ಟಿಲ್ಲ, ಯಾವ ದಾರ ಬಿದ್ದಿಲ್ಲ ರೀ, ಕಡಿದಿಲ್ಲ.
ಹ್ಞೂ.
ಹಂಗೆ ಐತ್ರಿ, ಹಂಗೆ ಇದ್ದು ಬಲಿನ ಐತ್ರಿ, ಮತ್ತು ಕುರಿನೇ ಇಲ್ಲ ನೋಡ್ರಿ. ಕುರಿ ಹೋಗ್ಯಾವ ಅದ್ರಾಗ ಹಂಗೆ.
ಹೌದಲ್ಲ?
ಎಲ್ಲ ಏನ್ರಿ, ಎಲ್ಲ ಹುಡುಕಿವಿ, ಬೆಳಗ್ಗೆ ಮುಂಜಾನೆ 5 ಗಂಟೆಲಿಂದ ಹುಡುಕಿವಿ ರೀ.
ಏನು ರಾತ್ರಿ ಹೊತ್ತು ಎಷ್ಟು ಗಂಟೆ ಆಗಿರ್ಬೋದು ಇದು?
ಯಾ ರಾತ್ರಿ ಹೊತ್ತು ನೋಡ್ರಿ ಸರ, 1 ಗಂಟೆ ಸುಮಾರು.
ನೀವು ಹಟ್ಟಿ ಹತ್ತಿರ ಇದ್ದೀರಾ, ದೂರ ದೂರ ಇದ್ದೀರಾ?
ಇಲ್ರಿ, ಹತ್ರ ಅದೀವಿ ರೀ, ಹತ್ರ ಇದೀವಲ್ರಿ ನಾವು. ಒಂದು ಒಂದು ಸ್ವಲ್ಪ ಹೊತ್ತಿನ ತನಕ ಕಾದೀವಿ ರೀ ದಾತನ.
ಹಾಂ.
ಆದ್ರೆ ಬೆಳಗ್ಗೆ ಮುಂಜಾನೆ ಸ್ವಲ್ಪ ಮಬ್ಬು ಅಂತಲ್ರಿ, ಸ್ವಲ್ಪ ಹಿಂಗೆ ಮಾಡ್ಕೊಂಡ್ವಿ. ಆವಾಗ 3 ಗಂಟೆ ಸುಮಾರು, 1 ಗಂಟೆ ಸುಮಾರು ಹೋಗ್ಯಾವ ನೋಡ್ರಿ.
ಹ್ಞೂ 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 ಅಂದ್ರೆ ಎಷ್ಟು ಮಂದಿ ಇದ್ರಿ ನೀವು? ಒಬ್ರಿಗೂ ಕೇಳಿಲ್ಲ ಸೌಂಡು?
ಒಬ್ರಿಗೇನ ಸೌಂಡ್ ಕೇಳಿಲ್ಲ ರೀ, ನಾಯಿ ಬೊಗಳಿಲ್ಲ ನೋಡ್ರಿ.
ಹಾಂ ಹಾಂ ಹಾಂ.
150 ಬಾಳಿ ಹೋಗ್ಯಾವ.
ಯಾರ ಮೇಲೆ ಅನುಮಾನ ಐತಾ ನಿಮಗೆ? ಹಾಂ.
ಹಲೋ.
ಯಾರ ಮೇಲೆ ಅನುಮಾನ ಇದೆಯಾ ನಿಮಗೆ?
ಅನುಮಾನ ಏನಿಲ್ಲ ರೀ, ಮತ್ತೆ ರಾತ್ರಿ ಹೆಸ್ರಾಗ ಅನುಮಾನ ಏನಾಗಲಿ ತಾವ್ರ ಅನುಮಾನ ಪಡಿಬೋದು. ರಾತ್ರಿ ಮತ್ತೆ ಮಕ್ಕಂದಾರ ಸತ್ತಾರ ಬರೋಬ್ಬರಿ ಅಲ್ರಿ ಸರ ಇವಾಗ.
ಹಾಂ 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 ಹಾಂ.
ಹಾಂ ರೀ.
ಈಗೇನು ಪೊಲೀಸ್ಗೆ ಇಂಟಿಮೇಷನ್ ಕೊಟ್ಟಿರಾ?
ಹ್ಞೂ, ಕೊಡಕ್ಕೆ ಹಚ್ಚೀವಿ ರೀ, ಇಲ್ಲಿ ಬಂದಾರ ರೀ.
ಹ್ಞೂ.
ಮತ್ತು ಅಲ್ಲಿಗಿನ ಚಿನ್ನೂರಕ್ಕೆ ಬಾಣ ಕಚ್ಚಾರ ರೀ, ಇಲ್ಲಿ ಬಂದಾರ ಅವ್ರು.
ಏನು ಲಾರಿ ಗೀರಿ ಬಂದಿತ್ತು ಈ ಕಡೆ ಬರಕ್ ದಾರಿ?
ಅದಾವ್ರಿ, ದಾರಿ ಎಲ್ಲ ಅದಾವ್ರಿ. ಹೊಡ್ಕೊಂಡು ಹೋಗಿ ದೂರ ಆಗಿರ್ತಾರೆ.
ಹೊಡ್ಕೊಂಡು ಹೋಗ್ತಾರೆ ಅವನು.
ಭಾಳ ಅಲ್ರಿ, ಭಾಳ ಹೊಡ್ಕೊಂಡು ಬಿಡ್ತಾರೆ.
ಅಲ್ಲ, ಇವ್ನ ಹೆಣ್ಸರ್ ಎಸ್ ಹೋದ ಇವಾಗ?
ಅಲ್ಲ, ಇರ್ಲಿ ತಡಿ, ಅದು ನನ್ನ ಹೇಳ.
ಈಗ ನೀವು ಯಜಮಾನ್ರಿ, ನಿಮ್ಮ ಮಕ್ಕಳು ಯಾರನ್ನ ಬಂದು ಪೊಲೀಸ್ ಸ್ಟೇಷನ್ ಬಂದು ಇಷ್ಟು ಕಂಪ್ಲೇಂಟ್ ಹೋಗಿ ಅಂತ ಸರ್ ಮಾಡ್ರಿ. ಸರ್ ಮಾಡಿದ ತಕ್ಷಣ CC camera ಐತೆ, ಊರು ಸುತ್ತಮುತ್ತ ಎಲ್ಲ ಚೆಕ್ ಮಾಡ್ತಾನೆ ನಾವು.
ಆಯ್ತು.
ಯಾರನ್ನ ಹೊಡ್ಕೊಂಡು
ಈ ಸರ್ ಹೇಳಿದಂಗೆ ಕರೆಕ್ಟ್ ರೀ. ಈಗ ದೌಡ ಮಾಡ್ಬೇಕ್ರಿ.
ಮಾಡೋಕೆ ಹಿಂದಲೇ ಮಾಡಿದ್ರೆ ಪ್ರೊಸೆಸ್ ಚಾಲು
ಆಯ್ತು.
ಬಂದ ನಂತರ ಮಾಡ್ರಿ.
ಅಲ್ಲಿ ಹೇಳಿವ್ರ ಅಲ್ಲಿ ನಮ್ಮ ಹುಡುಗ.
ನೀವು ಬರ್ದು ಕೊಡತ್ತೆ.
ಹಾಂ, ಬರ್ದು ಆಗಲ್ಲ, ಅರ್ಜಿ ಬರ್ಕೊಡ್ಬೇಕು.
ಹೇಳಿ ನಾವು ಹೋಗಿ.
ಹಾಂ, ಶನಿವಾರ ಹೋಗ್ಯಾರ.
ಬರ್ತಾರೆ.
ಬಪ್ಪ ಹಿಂಗೆ ಹೋಗಿ.
ಬರ್ರಿ.
ಅಲ್ಲಿ ಹೇಳಿ ಅಲ್ಲಿ.
112ದವ್ರು ಬಂದಿದ್ರು. ನಾವು ಈಗ ಎಲ್ಲ ಈಗ ಜೀಪ್ ಗಾಡಿ ಹಿಂಗೆ ರೌಂಡ್ ಹಾಕಿ ಹಿಂಗೆ ಅಡ್ಡಾಡ್ತೀವಿ, ನೋಡ್ತೀವಿ. ಅವನ ಕಂಡ್ರೆ ಹೇಳ್ತೀವಿ, ಯಾರನ್ನ ಫೋನ್ ಇಲ್ಲಾರ್ದ್ರು ಪರಿಚಯ ಇಲ್ಲಾರ್ದ್ರು ನಾವು ಅಲ್ಲೇ ಅಡ್ಡಾಡ್ತೀವಿ, ನೋಡ್ತೀವಿ, ನೋಡ್ಕೊಂಡು ಹೇಳ್ತೀವಿ ಹೇಳ್ತೀವಿ.
ಮಾತಾಡೋಣ ಎಸ್ ಎಸ್.
330 ಕುರಿಯಾಗ.
ಹ್ಞೂ ರೀ.
ಈಗ ಒಂದು ಸ್ವಲ್ಪ ಉಳ್ದಾವ ನೋಡ್ರಿ, ಮತ್ತೆ ಈಗ ಒಂದು 150, 160 ಕುರಿ ಹೋಗ್ಯಾವ.
ಹೌದಾ? ಎಷ್ಟು ಇದ್ದು ಟೋಟಲ್?
ಒಂದು 330 ಇದ್ದವು ರೀ.
330. ಅದ್ರಾಗ ಎಷ್ಟು ಹೋಗ್ಯಾವ್ರಿ?
ಈಗ ಮತ್ತೆ ಅವು 330 ಕುರಿಯಾಗ ಇಲ್ಲದ ನೋಡ್ರಿ ಟೋಟಲ್ ಸಾವಿರದ
ಒಂದು ಅರ್ಧ ಹೋಗ್ಯಾವ.
ಸವಾರ್ದ ಹೋಗ್ಯಾವ ನೋಡ್ರಿ.
ಹೌದಾ ರೀ? ಎಷ್ಟು ಗಂಟೆಗೆ ಹೋಗ್ಯಾವ್ರಿ ರಾತ್ರಿ?
ರಾತ್ರಿ ಮತ್ತು 1 ಗಂಟೆ ಮುಗಿಲ್ರಿ, 3 ಗಂಟೆ ಮುಗಿಲ್ಲ.
ಗಾಡಿ ಗಿಡಿ ಬಂದದ್ದೇನು ನೋಡ್ರಿ ಏನು?
ನೋಡಿಲ್ರಿ ಗಾಡಿ ಬಂದದ್ದು.
ಏನು ನೋಡಿಲ್ಲ?
ನೋಡಿಲ್ರಿ. ಮತ್ತೆ 12 ಗಂಟೆ ತನಕ ಎದ್ದಿದ್ವಿ ರೀ. 12 ಗಂಟೆ ಹತ್ತಾಗ ಸ್ವಲ್ಪ ನಮಗೆ ಬಂದಂಗೆ ಆತು, ಮಕ್ಕಂದ್ವಿ.
ಹೌದಾ ರೀ? ಹ್ಞೂ, ಸರಿ.